bjp ಒಳಗೆ ಮತ್ತೆ ಕಾಣಿಸಿಕೊಂಡ ಹೊಂದಾಣಿಕೆಯ ಕೊರತೆ. ರಾಜ್ಯಾಧ್ಯಕ್ಷ ವಿಪಕ್ಷ ನಾಯಕರ ನಡುವೆ ಒಮ್ಮತ ಅನ್ನೋದು ಅದು ಯಾಕೋ ಮೂಡ್ ಬರ್ತಾ ಇಲ್ಲ, ತಾಳಮೇಳ ಹೊಂದುತ್ತಾ ಇಲ್ಲ ಅಂತಾರಲ್ಲ, ಹಂಗಾಗ್ಬಿಟ್ಟಿದೆ ಇವರಿಬ್ಬರ ಕತೆ. ಇತ್ತೀಚೆಗೇನು ಸರಿ ಹೋಗ್ತಾ ಇದೆಯೇನೋ ಅಂತ ಅನ್ಕೊಳ್ಳೋಷ್ಟ್ರಲ್ಲಿ ಮತ್ತೆ ಸಮಸ್ಯೆ ಆಗ್ಬಿಟ್ಟಿದೆ. ಯಾವ ಕಾರ್ಯಕ್ರಮದಲ್ಲಿ ಯಾಕೆ ಹೊಂದಾಣಿಕೆ ಆಗ್ತಾ ಇಲ್ಲ ನೋಡ್ತಾ ಹೋಗೋಣ. modi ಕಾರ್ಯಕ್ರಮ ಆಯೋಜನೆಯಲ್ಲಿ ಕ್ರೆಡಿಟ್ ವಾರ್ ಶುರು ಆಗ್ಬಿಟ್ಟಿರೋದು ಇಬ್ಬರ ನಡುವೆ. ಪ್ರಧಾನಿ narendra modi ಅವರು ಬೆಂಗಳೂರಿಗೆ ಆಗಮಿಸ್ತಾ ಇದ್ದಾರೆ ಮೆಟ್ರೋ ಉದ್ಘಾಟನಾ ಕಾರ್ಯಕ್ರಮಕ್ಕಾಗಿ. ಅವತ್ತು ಒಂದು ರೋಡ್ ಶೋ ಅನ್ನು ಕೂಡ ಇಟ್ಕೊಳ್ಳಲಾಗಿದೆ ಅನ್ನೋದನ್ನು ಹೇಳಲಾಗ್ತಾ ಇತ್ತು. ಅದಕ್ಕೆ ನಾನ್ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು, ನಾನ್ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು ಅಂತ ಹೈಕಮಾಂಡ್ ನಾಯಕರ ಹತ್ರ ಬೆನ್ ತಟ್ಟಿಸ್ಕೊಳ್ಬೇಕು, ಶಹಬಾಸ್ಗಿರಿ ಬರಬೇಕು ಅನ್ನುವಂತ ಕಾರಣಕ್ಕಾಗಿ ಇಬ್ಬರ ನಡುವೆ ವಾರ್ ನಡೀತಾ ಇದೆ ಅನ್ನೋದು. ಕಾರ್ಯಕ್ರಮ ಆಯೋಜಿಸಿ ಎಡವಟ್ಟು ಮಾಡ್ಕೊಂಡ್ರೆ ಆರ್ ashok ಅವರು. modi ಅವರ ಸಾರ್ವಜನಿಕ ಕಾರ್ಯಕ್ರಮಕ್ಕೆ ಪ್ಲಾನ್ ಮಾಡಿದ್ದ ashok, ಪಬ್ಲಿಕ್ ರ್ಯಾಲಿಗೆ ಸಿದ್ಧತೆಯನ್ನ ಮಾಡಿದ ಬೆಂಗಳೂರು ದಕ್ಷಿಣ bjp ವಿಭಾಗದ ರಾಜ್ಯಾಧ್ಯಕ್ಷರಿಗೆ ಮಾಹಿತಿ ನೀಡದೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಆದ್ರೆ ಪಿಎಂ ಕಾರ್ಯಕ್ರಮ ಪಟ್ಟಿಯಲ್ಲಿ ಇರದ ಪಬ್ಲಿಕ್ ಕಾರ್ಯಕ್ರಮ ಕೇವಲ ಸರ್ಕಾರಿ ಕಾರ್ಯಕ್ರಮಕ್ಕೆ ಮಾತ್ರ ಹಾಜರಾಗೋದಾಗಿ ತಿಳಿಸಿರುವಂತ ಪಿಎಂ ಕ್ರೆಡಿಟ್ಗೆ ಪ್ಲಾನ್ ಮಾಡಿ ಕಡೆಗಳಿಗೆಯಲ್ಲಿ ಕಾರ್ಯಕ್ರಮ ರದ್ದು. ಕಾರ್ಯಕ್ರಮದ ಆಯೋಜನೆ ಬಗ್ಗೆ ಮಾಹಿತಿ ಇರಲಿಲ್ಲ ಅಂತ ರಾಜ್ಯಾಧ್ಯಕ್ಷ ಹೇಳ್ತಾ ಇದ್ದಾರೆ. ಹೀಗಾಗಿ ರಾಜ್ಯಾಧ್ಯಕ್ಷ ವಿಪಕ್ಷ ನಾಯಕರ ನಡುವೆ ಒಮ್ಮತ ಇಲ್ವಾ? ಏನ್ ನಿರ್ಧಾರ ತೆಗೆದುಕೊಳ್ಬೇಕಾದ್ರೆ ಒಟ್ಟಿಗೆ ಕೂತು ಮಾತಾಡಲ್ವಾ? ನಮ್ಮ ಮನೆಗೆ ಯಾರೋ ನೆಂಟರು ಬರ್ತಾರೆ ಅಂತ ಅಂದ್ರೇನೆ ಮನೆ ಮಂದಿ ಎಲ್ಲ ಮಾತಾಡ್ತೀವಿ. ಅಂಥದ್ರಲ್ಲಿ bjpಯ ಪ್ರಮುಖರು ಪ್ರಧಾನಿ ಇವರೇ ಬರ್ತಿದ್ದಾರೆ ಅಂತ ಅಂದ್ರೂ ಒಂದೇ ಪಕ್ಷದಲ್ಲಿರೋ ರಾಜ್ಯಾಧ್ಯಕ್ಷರು ವಿಪಕ್ಷ ನಾಯಕರು ಕೂತ್ಕೊಂಡು ಮಾತಾಡಲ್ಲ ಅಂತ ಅಂದ್ರೆ ಅದು ಯಾವ ತರ? ಅವ್ರು ಪ್ಲಾನ್ ಮಾಡಿದ್ ಇವ್ರಿಗೆ ಗೊತ್ತಿಲ್ಲ, ಇವ್ರು ಪ್ಲಾನ್ ಮಾಡಿದ್ ಅವ್ರಿಗೆ ಗೊತ್ತಿಲ್ಲ. ನಾನೇನಾದ್ರು ನಾನ್ ಪ್ಲಾನ್ ಮಾಡಿರೋದ್ನ ಅವ್ರಿಗೆ ಹೇಳ್ಬಿಟ್ರೆ, ಅವ್ರ ಅದನ್ನ ಕಾರ್ಯರೂಪಕ್ಕೆ ತಂದ್ಬಿಟ್ರೆ ಕ್ರೆಡಿಟ್ ಎಲ್ಲ ಅವ್ರಿಗೆ ಹೋಗ್ಬಿಡತ್ತೆ. ಬೇಡ, ಸೀಕ್ರೆಟ್ ಆಗಿ ಇಟ್ಕೊಂಡಿರೋಣ, ಕ್ರೆಡಿಟ್ ಎಲ್ಲ ನನಗೆ ಬರ್ಲಿ, ಆ ಥರದ್ ಪ್ಲಾನ್ ಮಾಡ್ಕೊಂಡ್ರ? ಈ ಕ್ರೆಡಿಟಿಗೋಸ್ಕರ ಈಗೆಲ್ಲ ಅಧ್ವಾನ ಆಗ್ತಾ ಇದೆಯಾ ಅನ್ನೋದೊಂದು ಪ್ರಶ್ನೆ ಇದೆ. ನೋಡಿ, ಮೊದಲ ದಿನದಿಂದಲೂ ಈ ಒಂದು ಮಾತು bjpಯಲ್ಲಿ ಕೇಳಿ ಬರ್ತಾ ಇರೋದು. ಆರ್ ashok ಅವರು ಮತ್ತು ವಿಜಯೇಂದ್ರ ಅವರು, ರಾಜ್ಯಾಧ್ಯಕ್ಷರು ಮತ್ತು ವಿಪಕ್ಷ ನಾಯಕರು, ಇವರಿಬ್ಬರ ನಡುವೆನೂ ಹೊಂದಾಣಿಕೆ ಅನ್ನೋದು ಇಲ್ಲ ಅಂತ. ವಿಜಯೇಂದ್ರ ಅವ್ರ ಮಾತು ನಾನು ಯಾಕೆ ಕೇಳಬೇಕು, ನನಗಿಂತ ಕಿರಿಗ, ಈ ತರದ ಲೆಕ್ಕಾಚಾರ ಆರ್ ashok ಅವ್ರಿಗೂ. ಆರ್ ashok ಅವ್ರು ನನ್ನ ಬಳಿನೇ ಚರ್ಚೆ ಮಾಡ್ಬೇಕು, ನಾನ್ ರಾಜ್ಯಾಧ್ಯಕ್ಷ ಅನ್ನೋದು ಇವ್ರ ಸಮಸ್ಯೆಯೋ ಗೊತ್ತಿಲ್ಲ. ಇವರಿಬ್ರು ಒಗ್ಗಟ್ಟಾಗಿ ಇದ್ದಿದ್ರೆ, ಒಂದಾಗಿದ್ದಿದ್ರೆ ಇವತ್ತು ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟ ಮಾಡೋದಕ್ಕೆ, ಅಸ್ತ್ರಗಳನ್ನಾಗಿ ಪ್ರಯೋಗ ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು ವಿಚಾರಗಳಿಗಿತ್ತು. ಎಲ್ಲಿ bjp ಹೋರಾಟಗಳಲ್ಲಿ ಎಡವುತ್ತಾ ಇದೆ ಅಂತ ಅಂದ್ರೆ ಇವರಿಬ್ಬರ ಹೊಂದಾಣಿಕೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, ಮೊದಲ ದಿನದಿಂದಲೂ ಈ ಚರ್ಚೆ ಇದೆ, ಆರ್ ashok ಮತ್ತು ವಿಜಯೇಂದ್ರ ಅವರ ನಡುವೆ ಅಷ್ಟಕ್ಕಷ್ಟೇ ಆಗ್ಬರಲ್ಲ ಅಂತ. ಈಗ ಪ್ರಧಾನಿ narendra modi ಅವರ ಈ ಕಾರ್ಯಕ್ರಮ ಆಯೋಜನೆಯಲ್ಲೂ ಕೂಡ ಹೇಗ್ ನಡೀತಾ ಇದೆ ಅವರಿಬ್ಬರ ನಡುವೆ ಪೈಪೋಟಿ, ಅದು ಏನೇನು ಅಧ್ವಾನ ಮಾಡ್ತಾ ಇದೆ ಅಂತ?
ನೀತಿ, bjp ಒಳಗೆ ಎಲ್ಲವೂ ಸರಿ ಇಲ್ಲ ಅನ್ನೋದು ಮತ್ತೊಮ್ಮೆ ಪ್ರೂವ್ ಆಗ್ತಾ ಇದೆ. ರಾಜ್ಯಾಧ್ಯಕ್ಷರು ಮತ್ತು ವಿಪಕ್ಷ ನಾಯಕರ ನಡುವೆ ಹೊಂದಾಣಿಕೆ ಕೊರತೆ ಇದೆ ಅನ್ನುವಂತ ಮಾತು ಹಲವು ಬಾರಿ ಕೇಳಿ ಬರ್ತಾ ಇತ್ತು. ಅದಕ್ಕೆ ಇತ್ತೀಚಿನ ಕಾರ್ಯಕ್ರಮ ಆಯೋಜನೆ ಒಂದು ಕೂಡ ಸ್ಪಷ್ಟವಾದಂತಹ ನಿದರ್ಶನವನ್ನು ಒದಗಿಸ್ತಾ ಇದೆ. ಪ್ರಧಾನಿ modi ಅವರು ಮೆಟ್ರೋ ಹಳದಿ ಮಾರ್ಗದ ಉದ್ಘಾಟನೆಗಾಗಿ ರಾಜ್ಯಕ್ಕೆ ಬರುವವರಿದ್ದಾರೆ. 10ನೇ ತಾರೀಕು ಅವರ ಕಾರ್ಯಕ್ರಮವನ್ನು ನಿಗದಿ ಮಾಡಲಾಗಿದೆ. ಅದೇ ಈ ಕಾರ್ಯಕ್ರಮದ ವಿಚಾರದಲ್ಲಿ, ಸಾರ್ವಜನಿಕ ಕಾರ್ಯಕ್ರಮವನ್ನು ಪಕ್ಷದ ವತಿಯಿಂದ ಆಯೋಜನೆ ಮಾಡುವ ವಿಚಾರದಲ್ಲಿ ಮತ್ತೊಮ್ಮೆ ಇವರಿಬ್ಬರ ನಡುವಿನ ಹೊಂದಾಣಿಕೆಯ ಕೊರತೆ ಎದ್ದು ಕಾಣ್ತಾ ಇದೆ. ಅಂದ್ರೆ ಪ್ರಧಾನಿ ಕಾರ್ಯಾಲಯದ ಕಚೇರಿಗೆ ಮಾಹಿತಿಯನ್ನು ಕೊಡುವುದಕ್ಕೂ ರಾಜ್ಯಾಧ್ಯಕ್ಷರಿಗೂ ಮತ್ತು ಪಕ್ಷದ ಕಚೇರಿಗೂ ಮಾಹಿತಿ ಕೊಡುವುದಕ್ಕಿಂತ ಮೊದಲೇ ಪ್ರಧಾನಿ modi ಸಾರ್ವಜನಿಕ ಕಾರ್ಯಕ್ರಮಕ್ಕೆ ಪೂರ್ವ ತಯಾರಿಯನ್ನ ashok ಮತ್ತವರ ತಂಡ ಮಾಡಿಕೊಂಡಿತ್ತು. ಅಂದ್ರೆ ವಿಪಕ್ಷ ನಾಯಕರು ಅವರ ಕ್ಷೇತ್ರದ ದಕ್ಷಿಣ ಬೆಂಗಳೂರು ವಿಭಾಗದ ಕ್ಷೇತ್ರದ ಪ್ರಮುಖದ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆಯನ್ನ ಮಾಡೋದಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಸಂಸದ ತೇಜಸ್ವಿ ಸೂರ್ಯ ಅವರ ಜೊತೆ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಪ್ಲಾನ್ ಅನ್ನು ಮಾಡ್ಕೊಳ್ಳಲಾಗಿತ್ತು. ಆದ್ರೆ ಪ್ರಧಾನಿ ಕಾರ್ಯಾಲಯ ಈ ಕಾರ್ಯಕ್ರಮಕ್ಕೆ ತಮ್ಮ ಒಪ್ಪಿಗೆಯನ್ನ ಕೊಟ್ಟಿಲ್ಲ. ಕೇವಲ ಸರ್ಕಾರಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂಜೆಗೆ ವಾಪಸ್ ಆಗುವುದಾಗಿ ಹೇಳಿಕೆಯನ್ನು ಕೊಟ್ಟಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯಾಧ್ಯಕ್ಷರು ಮಾಹಿತಿ ಇಲ್ಲ ಅನ್ನುವಂಥ ವಿಚಾರವನ್ನ ಹೇಳ್ಕೊಂಡಿದ್ದಾರೆ. ಅಂದ್ರೆ ಈ ಕಾರ್ಯಕ್ರಮ ಆಯೋಜನೆ ಮಾಡೋದ್ರ ಬಗ್ಗೆ ನಮ್ಮ ಗಮನಕ್ಕೆ ಬಂದಿಲ್ಲ, ಆದ್ರೆ ದಕ್ಷಿಣ ವಿಭಾಗದವರು ಮಾಡುವ ಪ್ರಯತ್ನವನ್ನ ಮಾಡ್ತಿದ್ರು ಅನ್ನುವಂಥ ಮಾತನ್ನ ಹೇಳ್ಕೊಂಡಿದ್ದಾರೆ. ಹೀಗಾಗಿ ಒಂದು ರಾಷ್ಟ್ರೀಯ ನಾಯಕರ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವ ಹೊತ್ತಿನಲ್ಲಿ ಪಕ್ಷದ ಎಲ್ಲ ವಲಯಗಳಿಗೂ ಮಾಹಿತಿಯನ್ನ ಕೊಟ್ಟು ಸಂಘಟನಾತ್ಮಕವಾಗಿ ಅದನ್ನ ಮಾಡುವುದು ಹಿಂದಿನ ರೂಢಿಗತವಾದಂತಹ ವಿಚಾರ. ಯಾರು ಆ ಜವಾಬ್ದಾರಿಯನ್ನು ವಹಿಸಿಕೊಳ್ತಾರೆ ಅನ್ನೋದಷ್ಟೇ ಅಂತಿಮವಾಗಿ ನಿರ್ಧಾರವಾಗಬೇಕಾಗಿತ್ತು. ಆದ್ರೆ ಈ ಬಾರಿ ಈ ಕಾರ್ಯಕ್ರಮದ ನಿರ್ಧಾರದ ವಿಚಾರದಲ್ಲೂ ಕೂಡ ಪಕ್ಷದ ಕಚೇರಿಗೆ ಸಮರ್ಪಕ ಮಾಹಿತಿಯನ್ನು ನೀಡದೆ ವಿಪಕ್ಷ ನಾಯಕರು ಮತ್ತು ಅವರ ತಂಡ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಲಿಕ್ಕೆ ಹೊರಟಿತ್ತು. ಆದ್ರೆ ಈಗ ಅದಕ್ಕೆ ಹಿನ್ನಡೆಯಾಗಿದೆ. ಸೊ ಮೇಲ್ನೋಟಕ್ಕೆ ಇದು ತಾಂತ್ರಿಕವಾದಂತಹ ಹಿನ್ನಡೆ ಆದ್ರೂ ಕೂಡ ಅಸಮಾಧಾನದ ವಿಚಾರಕ್ಕೆ ಇದು ಪ್ರಮುಖವಾದಂತಹ ಸಾಕ್ಷಿಯಾಗಿ ಗೋಚರ ಆಗ್ತಾ ಇದೆ. ನೀತಿ.
ಓಕೆ, thank you Rakesh ತಮ್ಮ ಡೀಟೇಲ್ಸ್ಗಾಗಿ.